ಹಾಯ್, ಹಲೋ, ನಮಸ್ಕಾರ. ನೀವು ನೋಡ್ತಿದ್ದೀರಾ Shri with you YouTube channel. ಇವತ್ತು ಟೈಟಲ್ ನೋಡಿ ನಿಮಗೆ ಗೊತ್ತಿರುತ್ತೆ ಯಾವುದರ ಬಗ್ಗೆ ಮಾತಾಡೋಕ್ಕೆ ಬಂದಿದ್ದೇನೆ ಅಂತ. ಈಗಾಗಲೇ ನಾನು ಮ್ಯಾಕ್ಸ್ ಸಿನಿಮಾವನ್ನು ನೋಡ್ಕೊಂಡು ಬಂದಿದ್ದೇನೆ. ಯಾಕೆ ಓಡಾಡ್ಕೊಂಡು ವೀಡಿಯೋ ಮಾಡ್ತಿದ್ದೇನೆ ಅಂದರೆ, ಈ ಸಿನಿಮಾದಲ್ಲಿಯೂ ಒನ್ ಡೇ ನೈಟ್ ಫುಲ್ ಓಡಾಡ್ತಾನೆ ಇರ್ತಾರೆ, ಓಡಾಡ್ತಾನೆ ಇರ್ತಾರೆ. ಸೊ ಇವತ್ತು ಸ್ವಲ್ಪ ಓಡಾಡ್ಕೊಂಡು ರಿವ್ಯೂ ಕೊಡುವ ಅಂತ ನಾನು ಬಂದಿದ್ದೇನೆ. ಸಿನಿಮಾದ ಬಗ್ಗೆ ಮಾತಾಡಬೇಕು ಅಂದರೆ ಸ್ಪೆಷಲಿ ಆಗಿ ನಾನು ಕತೆ ಬಗ್ಗೆ ಮಾತಾಡಲೇಬೇಕು. ಇನ್ನು ನಟನೆಯ ಬಗ್ಗೆ ಮಾತಾಡಬೇಕು ಅಂದರೆ ನಿಜವಾಗ್ಲೂ ಅದರ ಬಗ್ಗೆ ಕಮೆಂಟೇ ಇಲ್ಲ. ಕಿಚ್ಚ ಸುದೀಪ್ ಅವರ ಬಗ್ಗೆ ಕಮೆಂಟ್ ಕೊಡೋಕೆ ಆಗುತ್ತಾ? ಅಷ್ಟು ಚೆನ್ನಾಗಿ ನಟನೆ ಮಾಡಿದ್ದಾರೆ. ನಿಜವಾಗ್ಲೂ ಹ್ಯಾಟ್ಸ್ ಆಫ್. ನಿಮ್ಮ ಅರ್ಜುನ ಮಹಾಕ್ಷಯ ಒಂದು ಕ್ಯಾರೆಕ್ಟರ್ ಲೀಡ್ ಮಾಡ್ತಾರೆ, ನಿಜವಾಗ್ಲೂ ಚೆನ್ನಾಗಿರುತ್ತೆ. ಅದರ ಜೊತೆ ಎಲ್ಲ ಸಹ ಒಂದು ನಟರು ಕೂಡ ಅಷ್ಟೊಂದು ಚೆನ್ನಾಗಿ ಮಾಡಿದ್ದಾರೆ. ಇನ್ನು ಸಿನಿಮಾದ ಕಥೆಯ ಬಗ್ಗೆ ಯಾಕೆ ಹೆಚ್ಚು ಮಹತ್ವವಾಗಿ ಮಾತಾಡ್ತಿದ್ದೇನೆ ಅಂದರೆ, ಈ ಸಿನಿಮಾ ನಿಂತಿರುವುದೇ ಒಂದು ಪೊಲೀಸ್ ಸ್ಟೇಷನ್ ಇದ್ದು ಒಂದು ಕಥೆಯ ಮೇರೆಗೆ. ಒಂದು ಫುಲ್ ಹೋಲ್ ನೈಟಲ್ಲಿ ಯಾವ ರೀತಿ ಒಂದು ಘಟನೆ ಆಗುತ್ತೆ, ಅನ್ಎಕ್ಸ್ಪೆಕ್ಟೆಡ್ ಎಲ್ಲಿಂದ ಸ್ಟಾರ್ಟ್ ಆಗುತ್ತೆ, ಎಲ್ಲಿ ಎಂಡ್ ಆಗುತ್ತೆ ಅಂತ. ಆ ನಡುವೆ ಒಂದು ಸುದೀಪ್ ಸರ್ ಇದೊಂದು ಡೈಲಾಗು ಕೂಡ ಇರುತ್ತೆ. ತುಂಬಾ ಕ್ಯಾಚಿ ಆಗಿತ್ತು, ನನಗೆ ತುಂಬಾ ಖುಷಿ ಆಯಿತು. ಏನಂತಂದರೆ, ಕೆಲವೊಂದು ಯುದ್ಧಗಳು ನಮ್ಮ ಜೀವನದಲ್ಲಿ ನಮ್ಗೆ ಗೊತ್ತೇ ಇರಲ್ಲ, ಹೇಗೆ ಸ್ಟಾರ್ಟ್ ಆಗುತ್ತೆ, ಯಾಕೆ ಸ್ಟಾರ್ಟ್ ಆಗುತ್ತೆ, ಎಲ್ಲಿ ಎಂಡ್ ಆಗುತ್ತೆ ಅಂತ. ಆ ಒಂದು ಡೈಲಾಗ್ ಏನು ಗೊತ್ತಾ? ಆ ಒಂದು ಡೈಲಾಗ್ ಇಡೀ ಸಿನಿಮಾನೇ ನಿಂತ್ಬಿಟ್ಟಿದೆ ಅಂತ ನನಗೆ ಅನಿಸಿತು. ಮತ್ತೊಂದು ಈ ಸಿನಿಮಾ ಸ್ಪೆಷಲ್ ಆಗಿ ಮಾತಾಡಬೇಕಂದ್ರೆ, ಪೊಲೀಸ್ ಸ್ಟೇಷನ್ ಇದು ಒಂದು ಸ್ಟೋರಿ ಇರುತ್ತೆ, ಕಂಪ್ಲೀಟ್ ಸ್ಟೋರಿ. ಒಬ್ಬ ಪೊಲೀಸ್ ಅಧಿಕಾರಿಯಾಗಿ ಕೆಲಸ ಮಾಡಿದವನು ಮಾತ್ರ ಇಂಥ ಕಥೆಯನ್ನು ಬರೆಯೋಕೆ ಸಾಧ್ಯ ಅಂತ ನನಗೆ ಅನಿಸಿತು. ಈಗ ರೈಟರಿಗೆ ನಿಜವಾಗ್ಲೂ ಹ್ಯಾಟ್ಸ್ ಆಫ್ ಅಂತಾನೆ ಹೇಳ್ತೇನೆ. ಅಷ್ಟು ಚೆನ್ನಾಗಿ ಕತೆ ಬರೆದಿದ್ದಾರೆ. ಹಂಗೆ ಟ್ವಿಸ್ಟ್ ಕೂಡ ಇದೆ, ಹಂಗೆ ಸ್ವ್ಯಾಗ್ ಕೂಡ. ಸುದೀಪ್ ಸರ್ ಇದು ಸ್ವ್ಯಾಗ್ ಅಂತೂ ಅಮೇಝಿಂಗ್. ಪ್ರತಿಯೊಂದು ಸಿನಿಮಾದಲ್ಲಿ ಕೂಡ ಅವ್ರದ್ದು ಸ್ವ್ಯಾಗ್ ಅಂತೂ ಕಂಪ್ಲೀಟ್ ಆಗಿ ಬೇರೆ ಲೆವೆಲ್ ಇರುತ್ತೆ, ಒಂದಕ್ಕಿಂತ ಒಂದು ವಿಭಿನ್ನವಾಗಿರುತ್ತೆ. ಎಮೋಷ್ನಲ್ ಆಗಿರ್ಬೋದು. ಲಾಸ್ಟ್ ಕೊಟ್ಟಂತ ಕ್ಲೈಮ್ಯಾಕ್ಸ್ ಅಂತೂ ನಿಜವಾಗ್ಲೂ ನಾನು ಇಮ್ಯಾಜಿನೇ ಮಾಡಿರಲಿಲ್ಲ ಈ ರೀತಿಯ ಒಂದು ಕ್ಲೈಮ್ಯಾಕ್ಸ್ ಇರುತ್ತೆ ಅಂತ. ಅದು ಬಿಟ್ಟರೆ ಸಿನಿಮಾದ ಬಗ್ಗೆ ಹೆಚ್ಚು ಮಾತಾಡಬೇಕಂದ್ರೆ ನಿಜವಾಗ್ಲೂ ಸ್ವ್ಯಾಗ್ ಆಗಿದೆ ಮತ್ತು ಥ್ರಿಲ್ಲಿಂಗ್ ಆಗಿದೆ. ಸಿನಿಮಾನ ಥಿಯೇಟ್ರಿಗೆ ಹೋಗಿ ನೋಡಿದರೆ ಖಂಡಿತವಾಗ್ಲೂ ನಿಮ್ಮ ಪೈಸಾ ವಸೂಲಿ ಅಂತಲೇ ಹೇಳ್ಬೋದು. ಇನ್ನಷ್ಟು ವಿಡಿಯೋ ಜೊತೆ ಬರ್ತೇನೆ ನಾನು ನಿಮ್ಮ ಪ್ರೀತಿಯ ಶ್ರೀಕಾಂತ್. ಅಲ್ಲಿವರೆಗೆ ಟೇಕ್ ಕೇರ್, ಬಾಯ್ ಬಾಯ್.